ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬರ ಪರಿಹಾರ ನಿಧಿಗಾಗಿ ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಮಗೆ ಸಿಗಬೇಕಾದಂಥ ಹಣವನ್ನು ರಾಜ್ಯ ಸರ್ಕಾರ ಕೊಡ್ತಾ ಇಲ್ಲ. ಅನೇಕ ಕುಂಟು ನೆಪಗಳನ್ನು ಹೇಳಿ ಮುಂದೂಡ್ತಾ ಇದೆ. ಇದಕ್ಕೆ ಬೆಳಗಾವಿ ಜಿಲ್ಲೆ ಅಥವಾ ರಾಜ್ಯದಲ್ಲಿ ಎಲ್ಲ ಕಡೆ ಹಾಹಾಕಾರ ಉಂಟಾಗಿದೆ. ಕೇಂದ್ರ ಸರ್ಕಾರ ಬರ ಪರಿಹಾರ ನಿಧಿಯನ್ನು ಕಡಿಮೆ ಪ್ರಮಾಣದಲ್ಲಿ ಕೊಟ್ಟಿದ್ದರಿಂದ ಈ ಸಮಸ್ಯೆ ಉಂಟಾಗಿದೆ. ಬೆಳಗಾವಿ ಜಿಲ್ಲೆ ಬಗ್ಗೆ ಹೇಳಬೇಕಾದ್ರೆ ಇನ್ನು ಅರ್ಧ ಜನ ರೈತರಿಗೆ ಹಿಂಗಾರು ಮತ್ತು ಮುಂಗಾರು ಬೆಳೆಯ ಏನು ಬೆಳೆ ನಷ್ಟ ಪರಿಹಾರ ಇದೆ ಅದು ಕೂಡ ಸಿಕ್ಕಿಲ್ಲ. ಇನ್ನು ತಾಲೂಕು ಪಂಚಾಯತಿಗೆ ಹೋದರೆ ಅಲ್ಲಿಯೂ ಹೇಳೋರು ಕೇಳೋರಿಲ್ಲ. ಕಂದಾಯ ಇಲಾಖೆ ಅವರು ಕೂಡ ತಮ್ಮ ಜವಾಬ್ದಾರಿಯನ್ನು ಮರ್ತಿದ್ದಾರೆ ಅಂತ ಹೇಳ್ಬೋದು. ಇನ್ನು ಕೃಷಿ ಇಲಾಖೆ ಅಧಿಕಾರಿಗಳು ಅವರು ಕೂಡ ನಿಮ್ಮ ಸರಿಯಾಗಿ ಡಿ ಬಿ ಟಿ ಸರಿಯಾಗಿಲ್ಲ, ಸರ್ಕಾರ ಅದರ ಮೂಲಕ ಹಣವನ್ನು ಹಾಕ್ತಾ ಇದೆ ಅಂತ ಹೇಳ್ತಾರೆ. ನಂತರ ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಅವರು ಕೂಡ ನಿಮ್ಮದು ಎಫ್ ಐ ಡಿ ಸ್ವೀಕೃತಿ ಮತ್ತು ಪರಿಹಾರ ಅದು ಕೂಡ ಸರಿಯಾಗಿಲ್ಲ, ನಂತರ ನೀವು ಬ್ಯಾಂಕಿಗೆ ಸರಿಯಾಗಿ ಆಧಾರ ಲಿಂಕನ್ನು ಮಾಡಿಲ್ಲ ಅಂತ ಹೇಳ್ತಾರೆ. ಒಟ್ಟಾರೆ ಈ ಬರ ಪರಿಹಾರ ಏನು ನಿಧಿ ಇದೆ, ರೈತರಿಗೆ ಸಿಗಬೇಕಂತ ನ್ಯಾಯಯುತ ಅಂತ ಏನು ಹಣ ಇದೆ, ವಿಮೆ ಹಣ, ಅದು ಸಿಗಬೇಕು, ಇದು ಸಿಕ್ಕಿಲ್ಲ. ಹೀಗಾಗಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ. ಕಾಗವಾಡದಲ್ಲಿ ನಿನ್ನೆ ಗ್ರಾಮ ಸೇವಕರ ಕಚೇರಿಗೆ ಮುತ್ತಿಗೆಯನ್ನು ಹಾಕಿದರು, ಅಂದರೆ ಬಂದು ಸುಗತಿ ಮಾಡಿದರು. ಕೆಲವು ಕಡೆ ರಸ್ತೆ ತಡೆಯನ್ನು ಕೂಡ ಮಾಡಿದರು. ರಾಮದುರ್ಗದಲ್ಲಿ ಕೂಡ ಅಲ್ಲಿ ಹೋರಾಟವನ್ನು ಮಾಡಿದರು. ಜಿಲ್ಲಾ ರೈತರು ಏನು ಮುಖಂಡರಿದ್ದಾರೆ ಅವರು ಕೂಡ ಪ್ರತಿ ತಾಲೂಕಿನಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳು ಸರಿಯಾದ ಉತ್ತರವನ್ನು ನೀಡ್ತಾ ಇಲ್ಲ. ನಿಮ್ಮ ಅಕೌಂಟ್ ಸರಿ ಇಲ್ಲ ಅಂತೇಳಿ ಕುಂಟು ನೆಪವನ್ನು ಹೇಳ್ತಾ ಇದ್ರು. ಹೀಗೆ ಯಾಕಾಗಿದೆ ಅಂತಂದರೆ ರೈತರಲ್ಲಿ ಕೂಡ ಟುಕಡೆ ಟುಕಡೆ ಗ್ಯಾಂಗ್ ಆಗಿದೆ. ಇವರು ಹತ್ತಾರು ಹದಿನೈದು ಮಂದಿನ ಕರ್ಕೊಂಡು ನಾನೊಬ್ಬ ಲೀಡರ್ ಅಂತಂತಾರೆ. ಈ ಹಿಂದೆ ಆಗಿರಲಿಲ್ಲ. ಬಾಬಾಗೌಡರು ಇದ್ದಾಗ, ನಂತರ ಪ್ರೊಫೆಸರ್ ನಂಜುಂಡಸ್ವಾಮಿ ಇದ್ದಾಗ, ಸುಂದರೇಶ್ ಅವರಿದ್ದಾಗ ಒಮ್ಮೆ ಕರೆ ಕೊಟ್ಟರಂದರೆ ರಾಜ್ಯ ಸರ್ಕಾರ ಗಡಗಡ ನಡೀತಿತ್ತು. ಅವರು ಹಸಿರು ಟಾವೆಲ್ ಹೊತ್ಕೊಂಡಂಥ ಬರುವಂಥ ರೈತರಿಗೆ ಅಧಿಕಾರಿಗಳು ಕಿಮ್ಮತ್ತು ಕೊಡ್ತಾಯಿದ್ರು. ಕಾರಣ ಈ ಊರಿನಲ್ಲಿ ಪ್ರವೇಶ ಇಲ್ಲ ಅಂತ ದೊಡ್ಡ ದೊಡ್ಡ ಬೋರ್ಡ್ಗಳನ್ನು ಆ ಕಾಲಕ್ಕೆ ಹಾಕಿದರು. ಹತ್ತೊಂಬತ್ತು ನೂರ ಎಪ್ಪತ್ತು ಎಂಬತ್ತರ ದಶಕ ರೈತರ ದಶಕವಾಗಿತ್ತು. ಆ ಒಂದು ಹವಾ ಈಗ ಉಳಿದಿಲ್ಲ. ಯಾಕಂದರೆ ಎಲ್ಲ ಪಕ್ಷಗಳಲ್ಲಿ ರೈತರು ಹರಿದು ಹಂಚಿ ಹೋಗಿದ್ದಾರೆ. ನಂತರ ಕೆಲವೇ ಕೆಲವು ಮುಖಂಡರಿದ್ದಾರೆ, ಸಿದ್ದಗೌಡ ಮೋದಿ ಅಂತವರು, ಚುನಪ್ಪ ಪೂಜಾರಿ ಅಂತವರು. ಆ ಜಿಲ್ಲಾ ಮಟ್ಟದಲ್ಲಿ ಕೆಲವೇ ಕೆಲವು ನಾಯಕರಿದ್ದಾರೆ. ಆದರೆ ಇವ್ರ ಹಿಂದೆ ರೈತರು ಇಲ್ಲ.
ಅಂತ ಸರ್ಕಾರ ಕೂಡ ರೈತರಿಗೆ ಮೋಸ ಮಾಡುತ್ತಲೇ ಬಂದಿದೆ ಅಂತ ಹೇಳ್ಬೋದು. ಯಾಕಂದರೆ ಎ ಪಿ ಎಮ್ ಸಿ ತಿದ್ದುಪಡಿ ಕಾಯ್ದೆ ಅದು ಸರಿಯಾಗಿ ಅನುಷ್ಠಾನಕ್ಕೆ ಬರಲಿಲ್ಲ. ಹೊಂದಾಣಿಕೆ ರಾಜಕಾರಣ ಮಾಡಿಕೊಂಡು ಅದನ್ನು ತಿದ್ದುಪಡಿಯನ್ನು ತಂದರು. ಇನ್ನು ಭೂ ಸುಧಾರಣೆ ಕಾಯ್ದೆ ಮಾ ನಾವು ಮಾಡ್ತೇವೆ ಅಂತೇಳಿ ಕಾಂಗ್ರೆಸ್ ಸರ್ಕಾರ ಹೇಳ್ಕೊತಾ ಬಂದಿದ್ದಾರೆ. ಹಿಂದೆ ಬಿ ಜೆ ಪಿ ಸರ್ಕಾರ ಇದಕ್ಕೆ ತಲೆಯನ್ನು ಕೆಡಿಸಿಕೊಂಡಿರಲಿಲ್ಲ. ಒಟ್ಟಾರೆ ರೈತ ಮುಖಂಡರು ಒಂದಾಗಬೇಕು. ನಾವು ಆವಾಗ ಹೇಳ್ತಾ ಇದ್ದೇವೆ, ನೀವು ಎಲ್ಲರೂ ಒಂದಾಗಿ ಮಾತ್ರ ನಿಮಗೆ ಪರಿಹಾರ ಸಿಗ್ತದೆ, ನ್ಯಾಯಯುತ ಒಂದು ಬೇಡಿಕೆ ಸಿಗ್ತದೆ. ಸರ್ಕಾರ ಮನಿತಾ ಇದೆ, ನೀವು ಒಂದಾಗಬೇಕು. ರೈತರಿಗೆ ಯಾವುದೇ ಪಕ್ಷ ಇರೋದಿಲ್ಲ, ರೈತ ಪಕ್ಷ ಒಂದೇ ಪಕ್ಷ. ನೀವೆಲ್ಲರೂ ಕೂಡಿಕೊಂಡು ಹೋರಾಟ ಮಾಡಿದರೆ ಬರ ಪರಿಹಾರ ಬೇಗನೆ ಬರ್ತದೆ. ನಂತರ ರಾಜ್ಯ ಸರ್ಕಾರ ತನ್ನ ಪಾಲಿನ ಹಣ, ಕೇಂದ್ರ ಸರ್ಕಾರ ತನ್ನ ಪಾಲಿನ ಹಣ ಇನ್ನೂ ಸಹಿತ ಕೊಡಬೇಕಾಗಿದೆ. ರೈತರು ಸಂಕಷ್ಟದಲ್ಲಿದ್ದಾರೆ. ಹಿಂಗಾರು ಮತ್ತು ಮುಂಗಾರಿನ ಏನು ಬೆಳೆ ವಿಮೆಯನ್ನು ಕಟ್ಟಿದ್ದಾರೆ, ಅವರಿಗೂ ಸಹಿತ ಹಣ ಸಿಗ್ತಾ ಇಲ್ಲ. ಎರಡು ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಏನು ಹಣ ಇದೆ ಅದು ಪರಿಹಾರ ಹಣ, ಅದು ಸಿಗ್ತಾ ಇಲ್ಲ. ಇನ್ನು ರೈತರು ಇನ್ನೊಂದು ಬೇಡಿಕೆ ಇಟ್ಟಿದ್ದಾರೆ, ಏಳು ಗಂಟೆ ನಮಗೆ ತ್ರೀ ಪಿ ಎಸ್ ವಿದ್ಯುತ್ ಕೊಡಬೇಕು. ಕೃಷ್ಣಾ ನದಿಯ ತೀರದ ಏನು ರೈತರಿದ್ದಾರೆ ಅವರು ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಂತರ ನಂತರ ಎ ಪಿ ಎಮ್ ಸಿ ತಿದ್ದುಪಡಿ ಕಾಯ್ದೆ ಇದು ಸರಿಯಾಗಿ ಅನುಷ್ಠಾನಕ್ಕೆ ಬರ್ತಾ ಇಲ್ಲ. ಪ್ರೈವೇಟ್ದವರೇ ಇಲ್ಲಿ ಹೆಚ್ಚಾಗಿ ಲಾಭವನ್ನು ಮಾಡ್ಕೊಳ್ತಾ ಇದ್ದಾರೆ. ಹೀಗೆ ಅನೇಕ ಬೇಡಿಕೆಗಳನ್ನು ರೈತರು ಇಡ್ತಾ ಇದ್ದಾರೆ. ನಂತರ ರೈತರ ಸಾಲ ಮನ್ನಾ ಆಗಬೇಕು. ಯಾಕಂದರೆ ಕಳೆದ ಸಲ ಬರ ಬಿದ್ದಿತ್ತು, ಅನೇಕ ಬರ ತಾಲೂಕುಗಳನ್ನು ಘೋಷಣೆ ಮಾಡಿದ್ರು ಕೂಡ ಅಲ್ಲಿ ಸರಿಯಾಗಿ ಸಿಗಬೇಕಾದಂಥ ಹಣ ರೈತರಿಗೆ ಬಂದು ಮುಟ್ಟಿಲ್ಲ. ಒಟ್ಟಾರೆ ಸರ್ಕಾರ, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮಾತ್ರ ಕೃಷಿ ಸಚಿವ ಕೃಷ್ಣ ಬೈರೇಗೌಡರು ಇದನ್ನು ಗಮನಿಸಬೇಕಾಗ್ತದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.